ಆಹಾರ ಇಲಾಖೆಯಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು, ರೇಷನ್ ಕಾರ್ಡ್ ತಿದ್ದುಪಡಿ ಹಾಗೂ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಕೆಗೆ ಅವಕಾಶವನ್ನ ಕೊಟ್ಟಿದ್ದಾರೆ 2 ದಿನಗಳ ಕಾಲ. ಇವತ್ತು ಮತ್ತೆ ನಾಳೆ ಇದೆ ಕಣ್ರಿ. ಇವತ್ತು ಬೆಳಗ್ಗೆ 12 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ನಿಮಗೆ 12 PM to 2 PM ತನಕ ಮಧ್ಯಾಹ್ನ ರೇಷನ್ ಕಾರ್ಡ್ ತಿದ್ದುಪಡಿ, ಅಂದರೆ ಹೆಸರು ಚೇಂಜು, ಸ್ಪೆಲ್ಲಿಂಗ್ ಚೇಂಜು, ಮರಣ ಹೊಂದಿದ್ದನ್ನು ತೆಗೆಸ್ಬೇಕು ಅಥವಾ ಮನೆಯ ಕುಟುಂಬದ ಒಡತಿಯನ್ನು ಚೇಂಜ್ ಮಾಡಬೇಕು ಅನ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಏನಿದು ಲೇಟ್ ಆಯ್ತಲ್ಲ ಅಂತ ನೀವು ಕೇಳ್ಬೋದು. ನಮಗೂ ಹಾಫ್ ಆನ್ ಅವರ್ ಮುಂಚೆ ಇನ್ಫಾರ್ಮೇಷನ್ ಸಿಕ್ಕಿದ್ದು, ಕ್ಷಮೆ ಇರಲಿ, ನಿಮಗೆ ಇನ್ಫಾರ್ಮ್ ತಿಳಿಸೋದು ಲೇಟ್ ಆಗಿದೆ. ಸೊ ನಾಳೆನೂ ಕೂಡ ಇದೆ, ಓಕೆ. ನಾಳೆ 9-3-2024 ಅಲ್ವಾ? ನಾಳೆನೂ ಕೂಡ 12 PM to, ಅಂದರೆ 12 ಗಂಟೆಯಿಂದ 2 ಗಂಟೆ ಮಧ್ಯಾಹ್ನ ತನಕನೂ ಕರೆಕ್ಷನ್ನಿಗೆ ಟೈಮ್ ಇದೆ, ತಿದ್ದುಪಡಿಗೆ. ಇನ್ನು ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಲಿಕ್ಕೂ ಕೂಡ ಇವತ್ತು ಮತ್ತು ನಾಳೆ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ. ಈಗಲೇ ಅರ್ಜಿ ಸಲ್ಲಿಸ್ಲಿಕ್ಕಂತೂ ಟೈಮ್ ಆಯಿತು ಇವತ್ತು, ಬೇಕಾದರೆ ಕರೆಕ್ಷನ್ ಮಾಡಿಸ್ಕೊಳ್ಳಿ. ನಾಳೆ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲಿಕ್ಕೆ BPL R APLಗೆ 10 ಗಂಟೆಯಿಂದ 12 ಗಂಟೆ ತನಕ ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಬೆಂಗಳೂರು ಒನ್ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅಪ್ರೂವಲ್ ಅಲ್ಲ, ಅಪ್ರೂವಲಿನ ಏಪ್ರಿಲಿಂದ ಶುರುವಾಗುತ್ತೆ. ನೀವು ಅರ್ಜಿಯನ್ನು ಸಲ್ಲಿಸಿ ಬನ್ನಿ. ಸೊ ನಿಮಗೆ ಆಧಾರ್ ಕಾರ್ಡ್ ಅಂತೂ ಎಲ್ಲರ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕು. ಒಬ್ರದ್ದಾದ್ರೂ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ 6 ವರ್ಷದ ಒಳಗಿರುವ ಮಕ್ಕಳಿಗೆ ಬರ್ತ್ ಸರ್ಟಿಫಿಕೇಟ್ ಬೇಕು. ಎಬೋ 6 ಇಯರ್ಸ್ ಅಂತೂ ಆಧಾರ್ ಕಾರ್ಡು ಕಡ್ಡಾಯವಾಗಿರುತ್ತೆ. ಖಂಡಿತವಾಗ್ಲೂ ಈ ಇನ್ಫಾರ್ಮೇಷನ್ ಯಾರೆಲ್ಲ ರೇಷನ್ ಕಾರ್ಡ್ಗೆ ವೆಯ್ಟ್ ಮಾಡ್ತಾ ಇದ್ರು, ಶೇರ್ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. Thank you so much. ಇದೇ ರೀತಿ ಅಪ್ಡೇಟೆಡ್ ವಿಡಿಯೋ ಕಳಿಸ್ತಾ ಇರ್ತೀನಿ. ಇದೇ ರೀತಿಯಾಗಿ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ.